ಅಪ್ಪನಿಗೊಂದು ಹೂವಿರಿಸಿ ಬಂದೆ. ಅವನೇ ನೆಟ್ಟ ಗಿಡದಿಂದಾಯ್ದ ಅಚ್ಚ ಬಿಳಿಯ ಹೂವು. ಕಡುಗಪ್ಪು ರಾತ್ರಿಯ ಶೂನ್ಯದಲ್ಲಿ ಕನಸಿನ ಸುರಂಗಗಳ ಸುತ್ತಿ ಸುಳಿದು ಅವನ ರೂಹು ಹುಡುಕಿ ಸೋತೆ. ಬೆಳ್ಳಂಬೆಳಗ್ಗೆ ಅಂಗಳದ ತುದಿಗೆ ಈ ಹೂವರಳಿ ನಕ್ಕದ್ದು ಕಂಡೆ. ಹೂವ ಹೊಟ್ಟೆಯಲ್ಲಿ ಅವ ಜೀವ ನೆಟ್ಟಿರಬೇಕೆಂದು ಅದನ್ನೇ ಆಯ್ದುಕೊಂಡೆ. ಅಪ್ಪ ಎಲೆಮರೆಯ ಹೂವಿನಂತಿದ್ದ. ದಟ್ಟ ಹಸಿರು ಎಲೆಗಳ ನಡುವೆ ಕಾಣದಂತಿರುವ ಕಾಡು ಮಲ್ಲಿಗೆ. ಕನಸಲ್ಲೂ ಆವರಿಸುವ ಕಡುಗಂಧವಾಗಿ ಸ್ಪರ್ಶದಾಚೆಗೆ ಉಳಿದು ಹೋದ. ದೇವರ ಪೂಜೆಗೆ ಹೂ ಕೊಯ್ಯುತ್ತಾ ಬೆಳಗಿನ ಕಣ್ಣಿಗೆ ಬಣ್ಣವಾಗಿದ್ದ. ಕಾಬಾಳೆ, ಕರವೀರ, ನಂದಬಟ್ಟಲು, ದಾಸವಾಳ ಹೂಗಿಡಗಳೆದೆಯ ಹನಿಯಂತಿದ್ದ. ಸಾವಿಂಬ ಹಾವು ಹರಿದು ಹೋದುದ ಅರಿಯದ ಮಗುವಿನಂತಿದ್ದ. ನೆರಳು ಬೆಳಕಿನ ಆಟದಲ್ಲಿ ನಿರತ ಮುಂಜಾವಿನ ಈ ಮಾಯಕ ಪ್ರಕೃತಿ ಅಲ್ಲೇ ಎಲ್ಲೋ ಕರಗಿ ಇರುವವನ ಕರೆದು ಕರೆದು ಶಬ್ದ ಸೋತು ಕಣ್ಣಂಚು ಹನಿಯಿತು. ಪೊರೆ ಕಳಚಿ ಅವ ನಿರಾಳ ಹೊರಟಿದ್ದ. ಗದ್ದೆ ನಾಟಿಯ ಹೆಂಗಸರ ಕಿಲಕಿಲ, ನೀರು ಕಟ್ಟಿದ ಗದ್ದೆ ಬದುವಿನ ಕಲಕಲ, ದನಕರುಗಳ ಕೊರಳ ಗಂಟೆಯ ಕಿಣಿಕಿಣಿ, ಕಾಣದ ಹಕ್ಕಿಗಳ ತೆರಪಿಲ್ಲದ ಕಲರವ ಕರಗಿ ಮಾನಸರೋವರದಲ್ಲಿ ಬಯಲಾಯಿತು ಕಿವಿ. ಕೆರೆಯಂಚಿನ ಹಾದಿಯಲ್ಲಿ ಅಪ್ಪನ ಅರಲು ಮೆತ್ತಿದ ಹೆಜ್ಜೆ ಕಾಲದಾಚೆಗೆ ನಡೆದು ಹೋದಂತಿದೆ. ನೀರಿಗೆ ಗಾಳಿ ಸೋಕಿ ಅಲೆಯ ಉಂಗುರವೆದ್ದು ಅಂತ ಪಾರವಿಲ್ಲದೆ ವಿಸ್ತರಿಸಿದೆ. ಕ್ಷಣಭಂಗುರದಿ ನಾಟ್ಯಕ್ಕೆ ಮನಕಲಕಿ ಮಣ್ಣ ಕಣ್ಣಿಗೆ ಕತ್ತಲೆ ಕವಿದಾಗ ಅವ ಆಕಾಶವೇ ಕಣ್ಣಾಗಿ ನೋಡುತ್ತಿದ್ದ. ರೂಪ ರಸಗಂಧಗಳ ಹಂಗು ಹರಿದು ಕಾಲ ದೇಶಗಳ ದಣಪೆ ದಾಟಿ ನಡೆದವನ ಹೇಗೆ ಕರೆಯುವುದು? ಹಾರು ಹೊಡೆದಿದೆ ಮನೆ ಬಾಗಿಲು, ಅಲ್ಲೇ ಇದೆ ಗಂಧಬಟ್ಟಲು ಹೂವಿನ ಚೊಬ್ಬೆ. ಒಳಗಿಲ್ಲ ಹೊರಗಿಲ್ಲ ಎಂಬಂತೆ ಇರುವವನ ಹೇಗೆ ತಡೆಯುವುದು? ಎಲ್ಲಿ ತಲುಪುವುದು? ಅದಕ್ಕೆಂದೇ ಉತ್ತರಗಳ ಗೊಡವೆ ಬಿಟ್ಟು ಅವನೇ ನೆಟ್ಟ ಗಿಡದಿಂದ ತೊಟ್ಟು ಕಳಚಿದ ಹೂವೊಂದು ಅವನಿಗಿರಿಸಿ ಬಂದೆ.